ಸಂಕ್ರಾಂತಿ ಭಾರತದಲ್ಲಿ ಬಹಳ ಪ್ರಾಚೀನ ಕಾಲದಿಂದ ಆಚರಿಸಲಾಗುತ್ತಿರುವ ಮಹತ್ವದ ಹಬ್ಬವಾಗಿದೆ. ಸೂರ್ಯನು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶಿಸುವುದನ್ನು ಸಂಕ್ರಾಂತಿ ಎಂದು ಕರೆಯುತ್ತಾರೆ. ಅವುಗಳಲ್ಲಿ ಅತ್ಯಂತ ಪ್ರಮುಖವಾದದ್ದು Makara Sankranti. ಸೂರ್ಯನು ಧನುರ್ರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವ ದಿನವನ್ನೇ Makara Sankranti ಎಂದು ಕರೆಯಲಾಗುತ್ತದೆ. ಈ ದಿನದಿಂದ ಸೂರ್ಯನ ಉತ್ತರಾಯಣ ಆರಂಭವಾಗುತ್ತದೆ. ಉತ್ತರಾಯಣವನ್ನು ಶುಭ ಕಾಲವೆಂದು ಹಿಂದೂ ಧರ್ಮದಲ್ಲಿ ಪರಿಗಣಿಸಲಾಗಿದೆ. ಮಹಾಭಾರತ ಭೀಷ್ಮ ಪಿತಾಮಹರು ಉತ್ತರಾಯಣ ಕಾಲಕ್ಕಾಗಿ ಕಾಯ್ದು ದೇಹತ್ಯಾಗ ಮಾಡಿದರೆಂದು ಹೇಳಲಾಗುತ್ತದೆ. ದೇವತೆಗಳ ದಿನ ಎಂದು ಉತ್ತರಾಯಣವನ್ನು ಪುರಾಣಗಳಲ್ಲಿ ವರ್ಣಿಸಲಾಗಿದೆ. ಹಾಗಾಗಿ ಉತ್ತರಾಯಣ ಪುಣ್ಯಕಾಲವೆಂದೇ ಹೆಸರುವಾಸಿಯಾಗಿದೆ. ಉತ್ತರಾಯಣ ಎಂಬ ಪದವು ಸಂಸ್ಕೃತದಿಂದ ಬಂದಿದೆ. ಉತ್ತರ ಮತ್ತು ಆಯಣ ಅಂದರೆ ಪಯಣ, ಉತ್ತರ ದಿಕ್ಕಿನ ಕಡೆಗೆ ಸಾಗುವಿಕೆ. ಸೂರ್ಯನು ದಕ್ಷಿಣ ದಿಕ್ಕಿನಿಂದ ಉತ್ತರ ದಿಕ್ಕಿನತ್ತ ಸಾಗುವ ಅವಧಿಯನ್ನೇ ಉತ್ತರಾಯಣ ಎಂದು ಕರೆಯುತ್ತಾರೆ. ಉತ್ತರಾಯಣ ಎಂದರೆ ಬೆಳಕು, ಶುಭಾರಂಭ ಮತ್ತು ಸಕಾರಾತ್ಮಕತೆಯ ಸಂಕೇತ. ಕೃಷಿ ಪ್ರಧಾನ ಭಾರತದ ಸಮಾಜದಲ್ಲಿ ಬೆಳೆ ಕಟಾವು ಮುಗಿದ ನಂತರ ರೈತರು ಸಂತಸದಿಂದ ಈ ಹಬ್ಬವನ್ನು ಆಚರಿಸುತ್ತಾರೆ. ತಮ್ಮ ಬೆಳೆಯಲ್ಲಿ ಬಂದಂಥ ಫಲವನ್ನು ಈ ಒಂದು ಹಬ್ಬದ ದಿನವೆಂದು ಆಚರಣೆ ಮಾಡುತ್ತಾರೆ. ಸೂರ್ಯನಿಗೆ ಕೃತಜ್ಞತೆ ಸಲ್ಲಿಸುವ ಮೂಲಕ ಈ ಒಂದು ದಿನವನ್ನು ಹಬ್ಬವಾಗಿಯೂ ಸಂಕ್ರಾಂತಿಯಾಗಿ ಪ್ರಸಿದ್ಧವಾಗುತ್ತಿದೆ. ಹಳೆಯ ಕಾಲದಲ್ಲಿ ಸಂಕ್ರಾಂತಿ ಹೊಸ ವರ್ಷದ ಆರಂಭ, ಸಮೃದ್ಧಿ, ಶುಭ ಸಂಕೇತವಾಗಿದೆ. ಜನರು ಹಬ್ಬದ ದಿನ ದಾನ ಧರ್ಮ ಮಾಡುವುದು, ಎಳ್ಳು ಬೆಲ್ಲ ಹಂಚುವುದು, ಹಳೆಯ ದ್ವೇಷ ಮರೆತು ಸ್ನೇಹ ಬೆಳೆಸುವುದು ಸಾಂಪ್ರದಾಯಿಕವಾಗಿದೆ. ಕರ್ನಾಟಕದಲ್ಲಿ ಸಂಕ್ರಾಂತಿಯನ್ನು ಎಳ್ಳು, ಬೆಲ್ಲ, ಕಬ್ಬು, ಗೊಗ್ಗುರೆ, ಸುಗ್ಗಿ ಹಬ್ಬಗಳ ಮೂಲಕ ಎಂದೇ ವಿಶೇಷವಾದ ಹೆಸರಿನ ಮೂಲಕ ಆಚರಿಸಲಾಗುತ್ತದೆ. ಸಂಕ್ರಾಂತಿ ಎಂಬ ಪದವು ಸಂಸ್ಕೃತ ಭಾಷೆಯಿಂದ ಬಂದಿದೆ. ಸಂಕ್ರಾಂತಿ, ಸಂ ಮತ್ತು ಕ್ರಾಂತಿ ಈ ಎರಡುಗಳ ಒಂದು ನಡುವಿನ ಅರ್ಥವೇ ಬದಲಾವಣೆ, ಪ್ರವೇಶ ಎಂದು ನಾವು ಕರೆಯುತ್ತೇವೆ. ಸೂರ್ಯನು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶಿಸುವುದನ್ನೇ ಸಂಕ್ರಾಂತಿ ಎಂದು ಕರೆಯಲಾಗುತ್ತದೆ. ಪ್ರಕೃತಿಯು ಸೂರ್ಯನಿಗೆ, ಸೂರ್ಯನು ಪ್ರಕೃತಿಗೆ, ಮಾನವ ಪ್ರಕೃತಿಗೆ, ಹೀಗೆ ಒಂದಕ್ಕೊಂದು ಒಂದು ವಿವರವಾದ ಒಂದು ಹಂತ ಹಂತವಾಗಿ ಆ ಪ್ರಕೃತಿಗೆ ಸಲ್ಲಿಸುವಂಥ ಕೃತಜ್ಞತೆ ನೀಡುವ ದಿನವೆಂದು ಕರೆಯಲಾಗುತ್ತದೆ. ಸೂರ್ಯನು ಧನುರ್ರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವ ದಿನವನ್ನು Makara Sankranti ಎಂದು ಕರೆಯಲಾಗುತ್ತದೆ. ಆ ರಾಶಿಗೆ ಸೇರುವ ಒಂದು ದಿನವನ್ನು ಅಥವಾ ಬದಲಾವಣೆಯ ಪಥವನ್ನು ಬದಲಾಯಿಸುವ ಪಥವನ್ನು ಕೂಡ ನಾವು ಸಂಕ್ರಾಂತಿ ಎಂದು ಕರೆಯಲಾಗುತ್ತದೆ. ಹಾಗಾಗಿ ಇದನ್ನು ಪುರಾಣಗಳಲ್ಲಿ ಉತ್ತರಾಯಣ ಪುಣ್ಯಕಾಲ ಆರಂಭವಾಗುತ್ತದೆ ಎಂದು ಕೂಡ ನಾವು ಕರೆಯಲಾಗುತ್ತದೆ. ಸಂಕ್ರಾಂತಿ ಎಂದರೆ ಬದಲಾವಣೆಯ ಸಂಕೇತ, ಹೊಸ ಆರಂಭ, ಸುಗ್ಗಿ ಮುಗಿದ ಸಂತಸದ ಸಮಯ, ಪ್ರಕೃತಿಗೆ ಮತ್ತು ಸೂರ್ಯನಿಗೆ ಕೃತಜ್ಞತೆ ಸಲ್ಲಿಸುವ ಹಬ್ಬ. ಸಂಕ್ರಾಂತಿ ಕೇವಲ ಹಬ್ಬವಲ್ಲ. ಸಂಕ್ರಾಂತಿ ಅಂದರೆ ಕೇವಲ ದಿನವಲ್ಲ, ಅದು ಬದಲಾವಣೆ, ಬೆಳಕು ಮತ್ತು ಸಮೃದ್ಧಿಯ ಸಂದೇಶ ನೀಡುವ ಒಂದು ಮಹತ್ವದ ಹಬ್ಬವಾಗಿದೆ, ದಿನವಾಗಿದೆ. ಅದು ಪ್ರಕೃತಿ, ಕೃಷಿ ಮತ್ತು ಮಾನವ ಜೀವನದ ನಡುವಿನ ಸಂಬಂಧವನ್ನು ಸಾರುವ ಮಹತ್ವದ ಸಂಪ್ರದಾಯವಾಗಿದೆ. ಸೂರ್ಯನ ಆರಾಧನೆ, ಸಮೃದ್ಧಿಯ ಆಶಯ ಮತ್ತು ಸಾಮಾಜಿಕ ಏಕತೆಯ ಪ್ರತೀಕವೇ ಸಂಕ್ರಾಂತಿ.